ಮರಸೂರು ಗ್ರಾಮ ಪಂಚಾಯಿತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡೋದಕ್ಕೆ
ಕ್ರೈಸ್ಟ್ ಯೂನಿವರ್ಸಿಟಿ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಪ್ರಾಧ್ಯಾಪಕರು ಅವರ ಸಹಕಾರದೊಂದಿಗೆ
ಸಾವಿರದ ಏಳ್ನೂರ ಎಂಬತ್ತಾರು ಜನರಿಗೆ ಯಾವುದೇ ರೀತಿಯ ವಿಮೆ ಇಲ್ಲದೇ ಇರೋದು ನಮಗೆ ಕಂಡುಬಂತು.
ಸಹಕರಿಸಿದಂತಹ ನಮ್ಮ ಸಪ್ತಗ್ರಾಮಗಳ ನಾಗರಿಕರು ಪ್ರತಿಯೊಬ್ಬರೂ ಸಹ ಇದರಲ್ಲಿ ಪಾಲ್ಗೊಂಡು.
ಏನಾದರೂ ಅನಾಹುತ ಆದರೆ ಅವ್ರಿಗೆ ನಾಲ್ಕು ಲಕ್ಷ ಬರುತ್ತೆ ಇನ್ಶೂರೆನ್ಸ್ ರೀತಿಯಲ್ಲಿ ಅಂತ ಮಾಹಿತಿ ಕೊಟ್ಟಿದ್ದರು.
ಈಗ ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿ ಅಂತ ಒಂದು ಪ್ರಮಾಣ ಪತ್ರವನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮಗೆ ನೀಡಲಿದ್ದಾರೆ. ಐದನೇ ತಾರೀಕು ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ನೀಡಲಿದ್ದಾರೆ.
ಸರ್ಕಾರಗಳು ಜನಸಾಮಾನ್ಯನಿಗಾಗಿ ಅದೆಷ್ಟೋ ಯೋಜನೆಗಳನ್ನ ರೂಪಿಸ್ತಾರೆ. ಅವುಗಳನ್ನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಪ್ರಾಮಾಣಿಕವಾಗಿ ಜನಸಾಮಾನ್ಯನಿಗೆ ತಲುಪಿಸಿದಾಗ ಖಂಡಿತವಾಗ್ಲೂ ಆ ಯೋಜನೆಗಳು ಯಶಸ್ವಿಯಾಗ್ತವೆ. ಇದಕ್ಕೆ ತಾಜಾ ಉದಾಹರಣೆಯೇ ಎಂಬಂತೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಭೀಮಾ ಜ್ಯೋತಿ ಬಿಮಾ ಯೋಜನೆ ಮತ್ತು ಸುರಕ್ಷಾ ಬಿಮಾ ಯೋಜನೆಗಳನ್ನ ಬಳಸಿಕೊಂಡು ಇಡೀ ದೇಶದಲ್ಲಿಯೇ karnataka ದಲ್ಲಿ ಪ್ರಪ್ರಥಮ ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಮರಸೂರು ಗ್ರಾಮ ಪಂಚಾಯಿತಿ ಪಾತ್ರವಾಗಿದೆ. ಇದೀಗ ಈ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತ ಏಳು ಗ್ರಾಮಗಳು ಸಂಪೂರ್ಣ ಗ್ರಾಮ ವಿಮಾ ಪಂಚಾಯಿತಿಗಳಾಗಿದೆ. ಇದಕ್ಕೆ ಸಂಪೂರ್ಣ ಗ್ರಾಮ ವಿಮಾ ಪಂಚಾಯಿತಿ ಎಂಬಂತಹ ಹೆಗ್ಗಳಿಕೆಗೆ ಪಾತ್ರವಾಗಿರುವುದರಿಂದ ವಿಶೇಷವಾದಂತಹ ಗೌರವವನ್ನ ಇಂದು ಜಿಲ್ಲಾ ಪಂಚಾಯಿತಿಯ ಸಿಇಒ ಆಗಿರುವಂತಹ ಲತಾರವರು ಸಂಪೂರ್ಣ ಗ್ರಾಮ ಪಂಚಾಯಿತಿ ಎಂಬಂತಹ ಪ್ರಮಾಣ ಪತ್ರವನ್ನ ನೀಡಿ ಗೌರವಿಸುತ್ತಿದ್ದಾರೆ. ಈ ಗೌರವಕ್ಕೆ ಭಾಜನರಾಗ್ತಿರುವವರೇ ಈ ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಆಗಿರ್ತಕ್ಕಂತಹ ಮುರಳೀರವರು, ಹಾಗೆ ಅಧ್ಯಕ್ಷರಾಗಿರ್ತಕ್ಕಂತಹ ರಮೇಶ್ ರೆಡ್ಡಿ ಹಾಗೂ ಈ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು. ಇನ್ನು ಇದಕ್ಕೆ ಕೈ ಜೋಡಿಸಿದಂತವರು ಕ್ರೈಸ್ಟ್ ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು. ಅವರೇ ಖುದ್ದಾಗಿ ಬಂದು ಈ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮಗಳಿಗೂ ಭೇಟಿಯನ್ನ ನೀಡ್ತಾರೆ ಮತ್ತು ಸರ್ವೆ ಮಾಡಿ ಇಲ್ಲಿರ್ತಕ್ಕಂತಹ ಜನಸಂಖ್ಯೆ ಮತ್ತು ಇಲ್ಲಿ ಎಷ್ಟು ಜನ ವಿಮೆಯನ್ನ ಮಾಡಿಸ್ಕೊಂಡಿದ್ರು, ಯಾರು ಮಾಡಿಸ್ಕೊಂಡಿರ್ಲಿಲ್ಲ ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚಿ ಈಗ ಅವರೆಲ್ಲರಿಗೂ ಕೂಡ ಅಪಘಾತ ವಿಮೆಯಲ್ಲಿ ಎರಡು ಲಕ್ಷ ರೂಪಾಯಿ, ಮೃತಪಟ್ಟಲ್ಲಿ ಮತ್ತೆರಡು ಲಕ್ಷ, ಒಟ್ಟು ನಾಲ್ಕು ಲಕ್ಷ ರೂಗಳು ಬರುವಂತೆ ಎರಡು ಯೋಜನೆಗಳನ್ನ ಬಳಸಿಕೊಂಡು ಈ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ವಿಮೆಗೆ ಒಳಗಾಗಿದ್ದಾರೆ, ಅಂದ್ರೆ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದಾರೆ. ಈ ಇನ್ಶೂರೆನ್ಸ್ ನಿಂದ ಯಾವುದೇ ತುರ್ತು ಅಪಘಾತ ಅಥವಾ ಯಾವುದೇ ಅಕಾಲಿಕ ಮರಣ ಬಂದಂತ ಸಂದರ್ಭದಲ್ಲಿ ಅವರಿಗೆ ಆ ಒಂದು ಕುಟುಂಬಕ್ಕೆ ವಿಮೆಯ ಹಣ ಬರುವಂತಾಗಿದೆ. ಈ ಒಂದು ಗ್ರಾಮ ಪಂಚಾಯಿತಿಯ ಸಾಧನೆಯ ಆ ಗ್ರಾಮ ಪಂಚಾಯಿತಿ ಕೇವಲ ವಿಮೆ ಅಷ್ಟೇ ಅಲ್ಲ, ಹಲವು ರೀತಿಯಾದಂತಹ ಸಾಧನೆಗಳನ್ನ ಮಾಡಿದೆ. ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಹೌದು, ಯಾವುದೇ ಪಂಚಾಯಿತಿಯಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅಂದ್ರೆ ಪಂಚಾಯಿತಿಯ ಸದಸ್ಯರುಗಳು ಪ್ರಾಮಾಣಿಕರಾಗಿದ್ರೆ ಯಾವ ಸಾಧನೆಯನ್ನು ಮಾಡಬಹುದು ಅನ್ನೋದಕ್ಕೆ ಮರಸೂರು ಗ್ರಾಮ ಪಂಚಾಯಿತಿ ಅತ್ಯುತ್ತಮವಾದಂತಹ ಉದಾಹರಣೆ. ರಾಜ್ಯದಲ್ಲಿಯೇ ಪ್ರಪ್ರಥಮ ಬಾರಿಗೆ ಈ ಮರಸೂರು ಗ್ರಾಮ ಪಂಚಾಯಿತಿ ಇದೊಂದು ಸಂಪೂರ್ಣ ವಿಮೆ ಪಂಚಾಯಿತಿ, ಅಂದ್ರೆ ಎಲ್ಲರಿಗೂ ಕೂಡ ಇನ್ಶೂರೆನ್ಸ್ ಇರುವಂತಹ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಕ್ರೈಸ್ಟ್ ಯೂನಿವರ್ಸಿಟಿಯ ಎಲ್ಲ ವಿದ್ಯಾರ್ಥಿಗಳು ಹಾಗೆಯೇ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯ ಅಂದ್ರೆ ಇಲ್ಲಿನ ಗ್ರಾಮ ಪಂಚಾಯಿತಿಯ ಆಶಾ ಕಾರ್ಯಕರ್ತೆಯರು, ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಮುರಳಿ, ಅಧ್ಯಕ್ಷರಾದಂತಹ ರಮೇಶ್ ರೆಡ್ಡಿ, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು ಮನೆ ಮನೆಗೆ ತೆರಳಿ ಜನಗಣತಿಯನ್ನ ಮಾಡಿದ್ರು. ಇದರಲ್ಲಿ ಒಟ್ಟು ಒಂಬತ್ ಸಾವಿರದ ಮುನ್ನೂರ ಹತ್ತೊಂಬತ್ತು ಜನಸಂಖ್ಯೆಯನ್ನ ಹೊಂದಿರತಕ್ಕಂಥ ಪಂಚಾಯಿತಿ ಅಂತೇಳಿ ಗೊತ್ತಾಯ್ತು. ಇದರಲ್ಲಿ ಎಷ್ಟು ಜನ ವಿಮೆ ಮಾಡಿಸ್ಕೊಂಡಿದ್ದಾರೆ, ಎಷ್ಟು ಜನ ಮಾಡಿಸ್ಕೊಂಡಿಲ್ಲ ಅನ್ನುವಂಥದ್ದನ್ನು ಕೂಡ ಪತ್ತೆ ಹಚ್ಚಿದ್ರು. ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಹಾಗೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಗಳನ್ನ ಮಾಹಿತಿಯನ್ನ ಜನರಿಗೆ ಹೇಳಿದ್ರು. ವಾರ್ಷಿಕವಾಗಿ ಅವರ ಖಾತೆಗಳಿಂದಲೇ ಅಂದ್ರೆ ಅವರ ಅಕೌಂಟ್ಗಳಿಂದಲೇ ಕೆನರಾ ಬ್ಯಾಂಕ್ನ ಸಹಯೋಗದೊಂದಿಗೆ ಒಂದು ಯೋಜನೆಯಲ್ಲಿ ಇಪ್ಪತ್ತು ರೂಪಾಯಿ, ಮತ್ತೊಂದು ಯೋಜನೆಯಲ್ಲಿ ನಾನೂರ ಮೂವತ್ತಾರು ರೂಪಾಯಿಗಳನ್ನ ಕಡಿತಗೊಳಿಸಿ ಒಟ್ಟು ನಾಲ್ಕು ಲಕ್ಷ ರೂಗಳವರೆಗೆ ಇವರಿಗೆ ಅಪಘಾತದ ವಿಮೆ ಬರುವ ಹಾಗೆ ಮಾಡಿದ್ರು. ಈ ಒಂದು ವಿವರಣೆಗಳನ್ನ ಬ್ಲೂಮ್ ಟಿವಿಯೊಂದಿಗೆ ಮರಸೂರು ಗ್ರಾಮ ಪಂಚಾಯಿತಿಯ ಪಿಡಿಒ ಆಗಿರುವಂತಹ ಮುರಳೀರವರು ವಿವರಿಸಿದ್ದು ಹೀಗೆ.
ಮರಸೂರು ಗ್ರಾಮ ಪಂಚಾಯಿತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡೋದಕ್ಕೆ ಈಗ ಐದನೇ ತಾರೀಕು ನಾವು ಅದನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಘೋಷಣೆ ಮಾಡಲಿದ್ದಾರೆ. ಈ ವಿಚಾರದಲ್ಲಿ ನಮಗೆ ತುಂಬ ಹೆಮ್ಮೆ ಇದೆ. ನಾವು karnataka ದಲ್ಲೇ ಮೊದಲ ಬಾರಿಗೆ ಒಂದು ನಿರಂತರವಾದ ಪ್ರಯತ್ನದೊಂದಿಗೆ ಕಳೆದ ಏಳು ತಿಂಗಳಿಂದ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇದಕ್ಕೆ ಕ್ರೈಸ್ಟ್ ಕಾಲೇಜಿನವರು ಮತ್ತು ಕೆನರಾ ಬ್ಯಾಂಕ್ ಅವರು ಮತ್ತು ನಮ್ಮ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಮೊದಲಿಗೆ ನಾವು ಪ್ರತಿ ಮನೆಗೂ ಕ್ರೈಸ್ಟ್ ಕಾಲೇಜ್ ವಿದ್ಯಾರ್ಥಿಗಳ ಮುಖಾಂತರ ಭೇಟಿ ಮಾಡಿ ಒಂದು ಸಮೀಕ್ಷೆಯನ್ನು, ಸರ್ವೆ ಕಾರ್ಯವನ್ನು ನಡೆಸಿದ್ವು. ಆ ಸರ್ವೆ ಕಾರ್ಯವನ್ನು ನಡೆಸಿದಾಗ ನಮ್ಮ ಇಡೀ ಗ್ರಾಮ ಪಂಚಾಯಿತಿಯಲ್ಲಿ ಸಾವಿರದ ಏಳ್ನೂರ ಎಂಬತ್ತಾರು ಜನರಿಗೆ ಯಾವುದೇ ರೀತಿಯ ವಿಮೆ ಇಲ್ಲದೇ ಇರೋದು ನಮಗೆ ಕಂಡುಬಂತು. ನಂತರ ಹಲವಾರು I E C ಚಟುವಟಿಕೆಗಳು ಮತ್ತು ವ್ಯಾಪಕವಾದ ಪ್ರಚಾರ ಮಾಡಿ ಅವರ ಮನವೊಲಿಸಿ ಅಷ್ಟೂ ಜನಕ್ಕೆ ನಾವು ವಿಮೆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯ ಯೋಜನೆಗಳ ವಿವರಗಳನ್ನು ನೀಡಿ ಅವ್ರ ಮನೆ ಮನೆಗೆ ಮತ್ತೆ ಭೇಟಿ ನೀಡಿ ಅವರಿಂದ ಒಪ್ಪಿಗೆ ಪಡೆದು ಅವರಿಗೆ ವಿಮೆಯನ್ನು ಮಾಡಿಸಿ ಈಗ ನಮ್ಮ ಗ್ರಾಮ ಪಂಚಾಯಿತಿಯನ್ನು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡೋದಕ್ಕೆ ನಮಗೆ ತುಂಬ ಹೆಮ್ಮೆ ಇದೆ. ತುಂಬ ಜನ ಬಡ ಜನರಿಗೆ ಈ ಯೋಜನೆಗಳ ಬಗ್ಗೆ ಅರಿವೇ ಇರಲಿಲ್ಲ. ಆ ಬಡ ಜನಗಳಿಗೆ ಈ ಯೋಜನೆಗಳ ಬಗ್ಗೆ ಮತ್ತು ಇದರ ಪ್ರಯೋಜನಗಳ ಬಗ್ಗೆ, ಈಗ ಒಂದು ವ್ಯಕ್ತಿಗೆ ಯಾವುದೇ ಅಪಘಾತವಾದಲ್ಲಿ ಅಥವಾ ಅನಿರೀಕ್ಷಿತ ಸಾವಾದಲ್ಲಿ ಅವ್ರ ಕುಟುಂಬಕ್ಕೆ ಈ ಎರಡು ಯೋಮ ವಿಮಾ ಯೋಜನೆಗಳ ಮದ್ ನೋಂದಾಯಿಸಿಕೊಂಡಿದ್ದೇ ಆದಲ್ಲಿ ಅವರ ಕುಟುಂಬಕ್ಕೆ ನಾಲ್ಕು ಲಕ್ಷ ರೂಪಾಯಿ ಅವರ ಅವಲಂಬಿತರಿಗೆ ದೊರೆಯುತ್ತೆ. ಇದನ್ನೆಲ್ಲ ಅವರಿಗೆ ತಿಳಿಸಿ ಹೇಳಿದಾಗ ತುಂಬ ಸಂತೋಷಪಟ್ಟರು ಮತ್ತು ಅವರೇ ವಾಲಂಟ್ರಿಯಾಗಿ ಮಾಡಿಸ್ಕೊಂಡಿದ್ದಾರೆ ಎಲ್ಲ ಅವ್ರ ಖಾತೆಗಳ ಮುಖಾಂತರ. ಅವ್ರಿಗೂ ಸಹ ತುಂಬ ಅನುಕೂಲ ಆಗೋ ರೀತಿ ಮಾಡಿದ್ದಕ್ಕೆ ನಮಗೂ ತುಂಬ ಸಂತೋಷ ಇದೆ. ಈಗ ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿ ಅಂತ ಒಂದು ಪ್ರಮಾಣ ಪತ್ರವನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮಗೆ ನೀಡಲಿದ್ದಾರೆ. ಐದನೇ ತಾರೀಕು ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ನೀಡಲಿದ್ದಾರೆ.
ಹೌದು, ಇಂತಹ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿರ್ತಕ್ಕಂಥದ್ದು ಇದು ರಾಜ್ಯಕ್ಕೆ ಹೆಮ್ಮೆಯ ವಿಷಯ. ಹಾಗೆಯೇ ಆನೇಕಲ್ ತಾಲೂಕಿಗೂ ಕೂಡ ಇದೊಂದು ಹೆಮ್ಮೆಯ ವಿಷಯ. ಇನ್ನು ಮರಸೂರು ಪಂಚಾಯಿತಿಯಲ್ಲಿ ರಾಜ್ಯದಲ್ಲಿಯೇ ಸಂಪೂರ್ಣ ವಿಮಾ ಪಂಚಾಯಿತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವುದನ್ನು ಹೊರತುಪಡಿಸಿದ್ರೆ ಹಲವು ರೀತಿಯಾದಂತಹ ಸಾಧನೆಗಳನ್ನ ಮಾಡಿದೆ ಎನ್ನುವಂಥದ್ದು ಮತ್ತೊಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ಒಂದು ಪಂಚಾಯಿತಿಯಲ್ಲಿ ಇಲ್ಲಿನ ಕೃಷಿಕರಿಗೆ ಅಂದ್ರೆ ರೈತರಿಗೆ ಅಮೃತ ಸಿರಿ ಯೋಜನೆಯಡಿ ಪ್ರತಿ ಲೀಟರ್ ಹಾಲಿಗೆ ಹತ್ತು ರೂಪಾಯಿಗಳನ್ನ ಸಹಾಯಧನ ನೀಡ್ತಾ ಇದೆ. ಇದು ರಾಜ್ಯದಲ್ಲೇ ಇಲ್ಲಿಲ್ಲ. ರಾಜ್ಯ ಸರ್ಕಾರ ಕೇವಲ ಎರಡು ರೂಪಾಯಿ ಅಥವಾ ನಾಲ್ಕು ರೂಪಾಯಿ ನೀಡೋದಕ್ಕೆ ಎಣಗಾಡುತ್ತೆ. ಆದ್ರೆ ಈ ಪಂಚಾಯಿತಿಯಲ್ಲಿ ರೈತ ತಾನು ಉತ್ಪಾದಿಸುವಂತ ಹಾಲಿಗೆ ಹತ್ತು ರೂಪಾಯಿ ಸಹಾಯಧನ, ಮೂವತ್ತೆರಡು ರೂಪಾಯಿ ಇದ್ರೆ ಇಲ್ಲಿ ನಲವತ್ತೆರಡು ರೂಪಾಯಿ ಆಗತ್ತೆ, ಮೂವತ್ನಾಲ್ಕು ರೂಪಾಯಿ ಇದ್ರೆ ನಲವತ್ನಾಲ್ಕು ರೂಪಾಯಿ, ಅಂದ್ರೆ ಹತ್ತು ರೂಪಾಯಿಯನ್ನ ಹೆಚ್ಚುವರಿಯಾಗಿ ನೀಡುತ್ತೆ. ಇನ್ನು ಇಂದಿರಾ ಕ್ಯಾಂಟೀನ್ ಮಾದರಿಯಲ್ಲಿಯೇ ಇಲ್ಲಿ ಊಟದ ಮನೆ ಅಂತ ಮಾಡಲಾಗಿದೆ. ಊಟದ ಮನೆಯಲ್ಲಿ ಹದಿನೈದು ರೂಪಾಯಿಗೆ ತಿಂಡಿ ಸಿಗುತ್ತೆ, ಹಾಗೆ ಇಪ್ಪತ್ತೈದು ರೂಪಾಯಿಗೆ ಮಧ್ಯಾಹ್ನದ ಹೊತ್ತು ಮಧ್ಯಾಹ್ನದ ಊಟ ಸಿಗುತ್ತೆ. ಇದು ಕೂಡ ರಾಜ್ಯದಲ್ಲಿಯೇ ಮೊದಲನೆಯ ಬಾರಿ. ಇನ್ನು ವಿದ್ಯಾಸಿರಿ ಯೋಜನೆಯಡಿ ಎಸ್ ಎಸ್ ಎಲ್ ಸಿಯಿಂದ ಹಿಡಿದು ಪಿ ಜಿ ಮಾಡುವ ತನಕ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಸಹಾಯ ಅಂದ್ರೆ ಪ್ರೋತ್ಸಾಹ ಧನ ಅಥವಾ ಸ್ಕಾಲರ್ಶಿಪ್ ಆಗಿ ಹತ್ತು ಸಾವಿರ ರುಗಳನ್ನ ನೀಡ್ತಾ ಇದೆ. ಇದು ಕೂಡ ಈ ಒಂದು ಪಂಚಾಯತಿಗೆ ಮತ್ತೊಂದು ಗರಿಯಾಗಿದೆ. ಈ ರೀತಿ ಹಲವು ಸಾಧನೆಗಳನ್ನು ಮಾಡಿರ್ತಕ್ಕಂಥದ್ರ ಬಗ್ಗೆ ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತಹ ರಮೇಶ್ ರೆಡ್ಡಿರವರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
karnataka ದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿ ನಾವು ಸಂಪೂರ್ಣ ವಿಮಾ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇದಕ್ಕೆ ಕ್ರೈಸ್ಟ್ ಯೂನಿವರ್ಸಿಟಿ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ಪ್ರಾಧ್ಯಾಪಕರು ಅವರ ಸಹಕಾರದೊಂದಿಗೆ, ಸಹೋದ್ಯೋಗ ಉದ್ಯೋಗದೊಂದಿಗೆ ನಮ್ಮ ಮರಸೂರು ಗ್ರಾಮ ಪಂಚಾಯಿತಿ ಸಂಪೂರ್ಣ ವಿಮಾ ಗ್ರಾಮವನ್ನಾಗಿ ಈ ನಾಳೆ ನಮ್ಮ ಸಿ ಇ ಒ ಅವರು ಇದನ್ನು ಘೋಷಣೆ ಮಾಡಲಿದ್ದಾರೆ. ಇದಕ್ಕೆ ಸಹಕರಿಸಿದಂತಹ ನಮ್ಮ ಸಪ್ತಗ್ರಾಮಗಳ ನಾಗರಿಕರು ಪ್ರತಿಯೊಬ್ಬರೂ ಸಹ ಇದರಲ್ಲಿ ಪಾಲ್ಗೊಂಡು ಎಲ್ಲ ಊರುಗಳಲ್ಲೂ ಕೂಡ ಈ ಸಭೆಗಳಲ್ಲಿ ಪಾಲ್ಗೊಂಡು ಇದಕ್ಕೆ ಸಹಕಾರ ಕೊಟ್ಟಂತಹ ಎಲ್ಲರಿಗೂ ನಮ್ಮ ನಾಗರಿಕ ಬಂಧುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ಕ್ರೈಸ್ಟ್ ಯೂನಿವರ್ಸಿಟಿ ವಿದ್ಯಾರ್ಥಿಗಳು ಸಹ ತುಂಬ ಸುಮಾರು ಆರೇಳು ತಿಂಗಳು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಬಂದು ಓ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಪಂಚಾಯಿತಿ ಎಲ್ಲ ಸಿಬ್ಬಂದಿಯವರು ಸಹ ಇದಕ್ಕೆ ಕೈ ಜೋಡಿಸಿದ್ದಾರೆ. ಅದೇ ರೀತಿ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಸಿಬ್ಬಂದಿ ವರ್ಗ, ಮೊದಲನೇದಾಗಿ ಧನ್ಯವಾದಗಳು ಹೇಳ್ಬೇಕಂದ್ರೆ ನಮ್ಮ ಆಶಾ ಕಾರ್ಯಕರ್ತರು, ಪಂಚಾಯಿತಿಯ ಎಲ್ಲ ವಾಟರ್ಮ್ಯಾನ್ಗಳು ಮತ್ತು ಕಸ ಸಂಗ್ರಹಣಾಗಾರರು ಕೂಡ ಇದರಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ತುಂಬ ಎಲ್ಲರೂ ಸಹ ಸಹ ಇದಕ್ಕೆ ತುಂಬ ಕಷ್ಟಪಟ್ಟು ಇದನ್ನು ಇದು ಗ್ರಾಮೀಣ ಭಾಗದಲ್ಲಿ ಈಗ ನಾವು ಪ್ರಧಾನ ಮಂತ್ರಿ ಜೀವನ್ ಬಿಮಾ ಯೋಜನೆ ಮತ್ತು ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಡಿಯಲ್ಲಿ ಅವರವರ ಅಕೌಂಟಲ್ಲಿ ಇಪ್ಪತ್ತು ರೂಪಾಯಿ ತಿಂಗ ವರ್ಷ ವಾರ್ಷಿಕವಾಗಿ ಕಡಿತಗೊಳಿಸೋದು ಮತ್ತು ನಾನ್ನೂರು ರೂಪಾಯಿಗಳ ಕಡಿತವಂತ ಒಂದು ಯೋಜನೆಯನ್ನು ಜಾರಿ ಮಾಡ್ತಾಯಿದ್ದೀವಿ.
ಇನ್ನು ಇಡೀ ಗ್ರಾಮ ಪಂಚಾಯತಿ ಸಂಪೂರ್ಣ ವಿಮೆ ಆಗಿರೋದ್ರಿಂದ ಇದರ ಬಗ್ಗೆ ಗ್ರಾಮಸ್ಥರಾಗಿರ್ತ ಮಹಿಳೆಯೋರ್ವರು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಪಂಚಾಯಿತಿ ಮತ್ತು ಕ್ರೈಸ್ಟ್ ಯೂನಿವರ್ಸಿಟಿ ಕಾಲೇಜ್ ಕಡೆಯಿಂದ ನಮ್ಮ ಗ್ರಾಮಕ್ಕೆ ಪ್ರ P M J J Y ಮತ್ತು P M S S Y ಬಗ್ಗೆ ಯೋಜನೆ ಬಗ್ಗೆ ಮಾಹಿತಿ ಕೊಟ್ಟರು. ಆಟೋ ಮುಖಾಂತರ ಫಸ್ಟ್ ನಮಗೆ ನಮ್ಮ ಪಂಚಾಯಿತಿ ಕಡೆಯಿಂದ ಎಲ್ಲ ಫಸ್ಟು ವ್ಯಾಪಕ ಪ್ರಚಾರ ಮಾಡಿದ್ರು. ಅಂದರೆ ಇಪ್ಪತ್ತನೇ ತಾರೀಕು ಬರ್ತೀವಿ, ಎಲ್ಲರೂ ಸಹ ನಿಮ್ಮ ಬ್ಯಾಂಕ್ಗೆ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ತೊಗೊಬನ್ನಿ, ನಾವು ಈ ರೀತಿ ನಾಲ್ಕು ಲಕ್ಷದವರೆಗೂ ವಿಮೆ ಇದೆ, ಯಾರಿಗಾದ್ರೂ ಅಪಘಾತ ಆದಾಗ ಅಂದರೆ ಅಪ ಹದಿನೆಂಟರಿಂದ ಎಪ್ಪತ್ತು ವರ್ಷದ ಮೇಲ್ಪಟ್ಟವರು ಪ್ರತಿಯೊಬ್ಬರು ವಿಮೆನ ಮಾಡಿಸ್ಕೋಬೇಕು ಅಂತ ಹೇಳಿದರು. ಇದಕ್ಕೂ ಮುಂಚೆ ನಾವು ಯಾವುದೇ ರೀತಿಯಾದ ವಿಮೆ ಮಾಡಿಸ್ಕೊಂಡಿರಲಿಲ್ಲ. ಆ ಪ್ರಚಾರ ಆದಮೇಲೆ ನೆಕ್ಸ್ಟು ಆಟೋದ ಪ್ರಚಾರ ಎಲ್ಲ ಆದಮೇಲೆ ಇಪ್ಪತ್ತನೇ ತಾರೀಕು ಕ್ರೈಸ್ಟ್ ಕಾಲೇಜ್ ಕಡೆಯಿಂದ ಹುಡುಗರೆಲ್ಲರೂ ಒಂದೊಂದು ಊರಿಗೆ ಒಂದೊಂದು ಗ್ರಾಮಕ್ಕೆ ಒಂದೊಂದು ದಿನ ಅಂತ ಡೇಟ್ ನಿಗದಿ ಮಾಡಿದರು. ಆ ಡೇಟಲ್ಲಿ ಬಂದಾಗ ನಮಗೆ ಬಂದು ಹುಡುಗರೆಲ್ಲ ಹೇಳಿದ್ರು ಬ್ರೀಫಾಗಿ. ಅವತ್ತು ಶಂಕರ್ನಾಗ್ ಮಂಟಪದಲ್ಲಿ ಮತ್ತು ಕೆನರಾ ಬ್ಯಾಂಕ್ ಕಡೆಯಿಂದನೂ ಬಂದಿದ್ದರು. ಅವತ್ತು ನಾವು ನಮ್ಮ ಮನೆಯಲ್ಲಿರೋ ಮೂರು ಜನನೂ ಹೋಗಿಬಿಟ್ಟು P M J J Y ಮತ್ತು P M S B Y ಎರಡೂ ಸಹ ಮೂರು ಜನಕ್ಕೂ ಸಹ ಮಾಡಿದ್ದೀವಿ. ಇದರಿಂದ ಏನಂದರೆ ಅಂದರೆ ಏನಾದರೂ ಅನಾಹುತ ಆದರೆ ಅವ್ರಿಗೆ ನಾಲ್ಕು ಲಕ್ಷ ಬರುತ್ತೆ ಇನ್ಶೂರೆನ್ಸ್ ರೀತಿಯಲ್ಲಿ ಅಂತ ಮಾಹಿತಿ ಕೊಟ್ಟಿದ್ದರು. ಈ ರೀತಿ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಅಷ್ಟೇ ತುಂಬ ಅನುಕೂಲ ಆಗುತ್ತೆ. ಈ ರೀತಿ ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ ಹಮ್ಕೋಬೇಕು. ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ನಮಗೂ ಒಂಥರ ಹೆಮ್ಮೆ ಅನಿಸುತ್ತೆ ನಮ್ಮ ಪಂಚಾಯಿತಿ ಬಗ್ಗೆ. ಇದೇ ರೀತಿ ಕಾರ್ಯಕ್ರಮ ಮಾಡ್ತಾ ಇರಲಿ ಅನ್ನೋದು ನಮ್ಮ ಒಂದು ಆಸೆ.
ಒಟ್ಟಿನಲ್ಲಿ ಯಾವುದೇ ಅಧಿಕಾರಿಗಳು ಅಥವಾ ಗ್ರಾಮ ಪಂಚಾಯಿತಿಯ ಸದಸ್ಯರು ನಿಸ್ವಾರ್ಥವಾಗಿ ಜನರಿಗೆ ಸೇವೆ ಮಾಡಲೇಬೇಕು ಅಂತೇಳಿ ಯಾವ್ದಾದ್ರು ಸೇವೆಯನ್ನ ಮಾಡಿದಾಗ ಎಷ್ಟರ ಮಟ್ಟಿಗೆ ಸಾಧನೆ ಮಾಡಬಹುದು ಎನ್ನೋದಕ್ಕೆ ಮರಸೂರು ಪಂಚಾಯಿತಿ ಅತ್ಯುತ್ತಮವಾದಂತಹ ಉದಾಹರಣೆ. ಈಗ ಈ ಒಂದು ಪಂಚಾಯಿತಿ ಸಂಪೂರ್ಣ ವಿಮಾ ಪಂಚಾಯಿತಿ ಎಂಬಂತ ಹೆಗ್ಗಳಿಕೆಗೆ ಪಾತ್ರವಾಗಿ ಇಂದು ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಸಿಇಒ ಆಗಿರ್ತಕ್ಕಂಥ ಲತಾರವರು ಈ ಒಂದು ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಪಿ ಡಿ ಒರವರನ್ನ ಗೌರವಿಸಿ ಪ್ರಮಾಣ ಪತ್ರವನ್ನ ನೀಡ್ತಿದ್ದಾರೆ. ಇದೇ ಮಾದರಿಯನ್ನ ಇತರೆ ಪಂಚಾಯಿತಿಗಳು ರಾಜ್ಯದಲ್ಲಿ ಅನುಸರಿಸಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.